ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂದರೆ ಹೇಳೋದಿಲ್ಲ, ವೆಯ್ಟ್ ಮಾಡಿ. ಕೆಲವ್ರು ಹೇಳೋಕ್ಕಾಗಲ್ಲ, ಕಾಲ್ಬಡ್ಡಿ ಮಾಡ್ತಾ ಈಜ್ಕೊಂಡು ಬೇರೆ ಬಂದ್ಬಿಡ್ತಾರೆ.
ಈ ವೆಕೇಶನ್
ಏನೋ ಎಲ್ಲಿಗೆ ಬಂದಿದ್ದೀವಿ? ವೆಕೇಶನ್.
ಒಂದ್ ರೌಂಡ್ ಹಾಕೋಣ.
2 4 5 6 7.
4, 5, 6, 7, 8, 9, 10 ಜನ ಇದ್ದೀವಿ.
ನಾನು ಇವರ ನೆಚ್ಚಿನ ತಮ್ಮ ಆಗ್ಬಿಟ್ಟಿದ್ದೀನಿ. ಬಂದ್ಬಿಟ್ಟು
ಹ್ಮ್.
ಕರ್ದಿದ್ದಾರೆ, ಕಾಲೇಜಾಗ ಕುತ್ಕೊಂಡಿದ್ದೆ, ಕ್ಲಾಸ್ ನಡೆಯಲ್ಲ ಅಂದ್ರು, ಹೇಳ್ಕೊಂಬಂದ್ರು.
ಹಾಂ, ನೋಡೋಣ ತಗೊಳ್ರಿ. ಹಾಂ, ಮಾಂತೇಶ್ ಅವ್ರಿಗೆ ಫೋನ್ ಮಾಡ್ತೀನಿ.
ಆದ್ರೂ ಒಂದೇ ಒಳ್ಳೆ ವ್ಯೂ ನೋಡಕ್ಕೋಸ್ಕರ ಜೊತೆಗೆ ಜಾಯಿನ್ ಆಗಿದ್ದೀನಿ.
ಹಾಂ ಹಾಂ, ಅದೇ ಅದೇ.
ಹಾಂ, ಮತ್ತೆ
ಹಾಂ, ನೋಡೋಣ, ಮಾಡ್ತೀನಿ.
ಮತ್ತಿನ್ನೇನ್ ಹೇಳೋಣ, ಎಲ್ಲ
ಬರ್ತೀರಾ ನೀವು ಈ ಕಡೆ ಬರ್ತೀರಾ?
tell me something about my channel.
ನಮ್ಮ ಅಕ್ಕರು
ಹೌದಾ?
ಈ ಒಂದು ಚಾನಲ್ ಸೌಂದರ್ಯ, ಮುಂದಕ್ಕೇನು ಹೇಳೋದು,
Soundarya Kumar.
ಹಾಂ, ಸರಿ.
Soundarya Kumar. ಈ ಒಂದು ಚಾನಲ್ನ ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇದ್ರಾಗ ಒಳ್ಳೊಳ್ಳೆ ವಿಡಿಯೋ
ಹೌದಾ? ಸರಿ ಸರಿ.
Subscribe ಮಾಡಿ.
ಅದೇ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇದು ಒಳ್ಳೆ ಚಾನಲ್.
ಹಾಂ, ಸರಿ ತಗೊಳ್ರಿ, ಮಾಡ್ತೀನಿ.
ಇದ್ರಾಗ ನೀವು ರೀಲ್ಸ್ ನೋಡ್ಬೋದು, ಮತ್ತೆ ಇಂಪಾರ್ಟೆಂಟ್ ಪ್ಲೇಸಸ್ ನೋಡ್ಬೋದು, ಮತ್ತೆ ಇವರು ಅವಾಗವಾಗ ಸ್ವಲ್ಪ ತುಂಟಾಟ ಆಡ್ತಿರ್ತಾರೆ, ಅವನ್ನೆಲ್ಲ ಸಹ ನೋಡ್ಬೋದು.
ಹಾಂ ಹಾಂ, ಮಾಡ್ತೀನಿ. ಏ, ಕೇಳ್ಕೊಂಬರ್ರಿ ಹೋಗ್ರ.
ಚೆನ್ನಾಗಿರುತ್ತೆ ಇದು ನೋಡಕ್ಕೆ.
ಪ್ರಜ್ಜು, ಕೇಳ್ಕೊಂಬ ಹೋಗು.
ಅದಕ್ಕೆ ಈ ಚಾನಲ್ನ ಜಾಯಿನ್ ಆಗಿ ಸಬ್ಸ್ಕ್ರೈಬ್ ಮಾಡಿ.
ಅದನ್ನೇ ಏನಕ್ಕೆ ಕೊಡ್ತೀಯ? ಹಂಗೆ
ಸಬ್ಸ್ಕ್ರೈಬ್.
ಹಂಗೆ ಇನ್ಸ್ಟಾದಲ್ಲಿಯೂ ಸಹ ಇದೆ ಅದೇ ಸೇಮ್ ಹೆಸರಲ್ಲಿ, ಅದರಲ್ಲೂ ಸಹ ಫಾಲೋ ಕೊಡಿ.
ಮುಂದೆ ಹ್ಞೂ ಹ್ಞೂನಾ.
ಕರೆಕ್ಟಾಗಿ ಹೇಳಿದ್ದೀನಿ ಹಂಗೆ.
ಅಣ್ಣ ಕೇಳ್ಕೊಂಬನ್ನಿ, ಹೋಗೋಣ ಹೋಗೋಣ.
ಅದ್ರಲ್ಲಿ
ಏನ ಎಲ್ಲಿಗೆ ಬಂದಿದೀವಿ?
ವೆಕೇಶನ್.
ಯಾರು?
ವೆಕೇಶನ್.
ಎಸ್,
ಯಾವ ವೆಕೇಶನ್?
ರವಣ.
ಕೋಟೆ,
ಕೋಟೆಗೆ.
ಏ, ಬಾರಣ ಬೇಗ.
ಇದೊಂದೊಳ್ಳೆ ಕೋಟೆ,
ಹ್ಞೂ, ಬಾ.
ಐತಿಹಾಸಿಕ
ಹಲೋ ಅಣ್ಣ, ಎಲ್ಲಿದ್ದೆ?
ಐತಿಹಾಸಿಕ
ಹಿನ್ನೆಲೆ ಹೊಂದಿರುವ chitradurgadakallinakote, ಏಳು
ಮಠದಾಗಿದ್ದೀರಾ?
ನೋಡಿಲಿ, ಇಲ್ಲಿ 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 ನೋಡಿ, ಒಂದ್ ಚೆನ್ನಾಗಿ ಹೇಳುತ್ತೆ ಇವಣ್ಣ.
ಸುತ್ತಿನ ಕೋಟೆಗೆ ನಾವೆಲ್ಲ ಬಂದಿದ್ದೀವಿ.
ಏನ್ ನಾನು ಬರಲ್ಲ ಇವತ್ತು.
ನಮ್ಮ
ಅದೇ ಆಯ್ತು, ನಾವು ಇಲ್ಲಿ ಇದ್ರ ಹತ್ರ ಕೋಟೆ ಹತ್ರ ಇದ್ದೀವಿ.
ಶುಕ್ರವಾರ ಇವತ್ತು ಹೇಳಲ್ಲ ನಾನು.
ಹೇಳ್ಗುರು, ಸ್ವಲ್ಪ ಇತಿಹಾಸ ಹೇಳ್ಗುರು, ಇತಿಹಾಸ ಹೇಳ್ಗುರು ಒಂಚೂರು ಇತಿಹಾಸನ.
ಅಲ್ಲ, ಕ್ಯಾಮ್ರಾ ಹೀಟಿಗೆ ಸಿಗ್ತಾ ಇಲ್ಲ, ಹೇಳು.
ಇತಿಹಾಸ ಇವತ್ತು ಶುಕ್ರವಾರ, ನಾನು ಮಾತಾಡಲ್ಲ.
ಇವತ್ತು ಶುಕ್ರವಾರ, ನೀನ್ ಮಾತಾಡಲ್ಲ.
ನಾಳೆ ಯಾವತ್ತಾದ್ರೂ ನೋಡೋಣ. ಇವತ್ತು ಶುಕ್ರವಾರ,
ಅದ ಕೋಟೆ ಬಗ್ಗೆ ನಿನ್ ಅಭಿಪ್ರಾಯ ಹೇಳು.
Tell me something about ಅವರ ಕೋಟೆ.
ಏಳು ಸುತ್ತಿನ ಕೋಟೆ. ಇವತ್ತೇನು ಶುಕ್ರವಾರ ಬಂದಿದೀವಿ.
ಏ ಗೈಸ್, ಸ್ವಲ್ಪ ಇಲ್ಲಿ ಹೇಳ್ತಿದ್ದಾರೆ, ಹೇಳು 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 ಕೋಟೆ ಬಗ್ಗೆ.
ಏನಿವತ್ತು ಶುಕ್ರವಾರ ಬಂದಿದೀವಿ, ಏಳು ಸುತ್ತಿನ ಕೋಟೆ.
ಶುಕ್ರವಾರ ಬಂದಿದ್ದೀವಿ
ಇವತ್ತಿನ ದಿವಸ ನಮ್ದಲ್ಲ.
ಅಷ್ಟೇನಾ, ಮತ್ತಿನ್ನೇನು ಇಲ್ಲ?
ಬಂದಿರೋ ಅಭಿಪ್ರಾಯ ಕೇಳಿ ಅಲ್ಲ.
ಹೇಳು ಏನಾದ್ರೂ ಹೇಳು, ನನಗೆ ಬ್ಲಾಗ್ ಕಂಟೆಂಟ್ ಕೊಡು, ನನಗೆ ಕಂಟೆಂಟ್ ಇಲ್ಲ ಮಾಡಕ್, ಹೇಳು.
madakarinayaka ಅವರು ಕುದುರೆ ತಗೊಂಡು ತುಪ್ಪಗಳ ಹತ್ತಿಸ್ತಿದ್ರು.
ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ.
ನೋಡೋಣ ಇವತ್ತು ತುಪ್ಪದ ಕೊಳ ಹತ್ತಿ.
ಕರ್ಕೊಂಡು ಹೋಗ್ತೀನಿ ಬಾ ಬೇಗ. ಫ್ರೀ ಬಿಡ್ಸಿ ಬರ್ರಿ.
ಏ ಬೆಳಗ್ಗೆ ವಾಕಿಂಗ್ ಮಾಡೋರು
ಏ ಫ್ರೀ ಬಿಡ್ಸ್ರಿ.
ನಾವು ಡೆವಲಪ್ ಮಾಡೋರು.
ಇಲ್ಲಿ ಬಿಡಿಸ್ತೀರಾ?
ಹೇಳು ಇವಾಗ, ಹೇಳು
ನಮಗೇನು ಗೊತ್ತಿಲ್ಲ.
ಹೇಳು.
ನನ್ನ ಮೊಬೈಲ್ ತಾನೇ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ ನೀನು.
ನೀನ್ ಫೋನ್ ಕೊಡ್ತೀಯ ಇಲ್ವೋ ಅಂತ ನನ್ರಾಗೆ ಸ್ಟಾರ್ಟ್ ಮಾಡ್ಕೊಂಡೆ.
ಕೊಡ್ತೀನಿ ನಾನು, ಕೊಡ್ತೀನಿ. ಇದನ್ನ ಡಿಲೀಟ್ ಮಾಡು, ಫಸ್ಟ್ ಇಂದ ಮಾಡಂತ.
ಯಾಕೆ ಡಿಲೀಟ್ ಮಾಡ್ಲಿ? ಎತ್ಕೊಳ್ಳಿ ಜಲ್ದಿ ಜಲ್ದಿ ಟಿಕೆಟ್.
ಹಲೋ,
ನನ್ ಬ್ಲಾಗ್ ಮಾಡಕ್ ಆಗ್ತಿಲ್ಲ, ಕೈಯೆಲ್ಲ ನೋವು ಬರ್ತಿದಾವೆ.
ಯಾಕಪ್ಪ? ದುರ್ಗಾ.
ಸ್ಟ್ಯಾಂಡ್ ತಗೊಂಡ್ಬರ್ಬೇಕು, ಕೋಲ ಕಟ್ಟಿಗೆನ ಸಿಗಿಸ್ಕೊಂಡು.
ಕೋಲು ಕಟ್ಗೆ ತರ್ಬೇಕಂತೆ ವಿಡಿಯೋ ಮಾಡಕ್ಕೆ. ಮತ್ ಇನ್ನೇ ತರ್ಬೇಕು, ಇನ್ನೇ ತರ್ಬೇಕು.
ಹ್ಞೂ, ಹೋಗಿರ್ಬೇಕು ಅಲ್ಲೇ ಬೆಳಗ್ಗೆನೆ ಹೋದ್ರು ಯಾರು?
ಹಗ್ಗ, ಚೀಲ,
ಹಗ್ಗ, ಚೀಲ, ಆಮೇಲೆ
ಬೆಳಗ್ಗೆನೆ ಹೇಳ್ಕೊಂಬಾರ.
ಮಣ್ಣು, ಇದ್ಲು
ಮಣ್ಣು, ಇದ್ಲು, ಆಮೇಲೆ
ಸಾಕು.
ಫೋನ್ ಮಾಡ್ತಾರೆ
ತಂದೇನ್ ಮಾಡ್ಲಿ? ಕೋಟೆ ಕಟ್ಲ?
ಸುಣ್ಣ ಸುಣ್ಣ
ಎರಡ್ ನಿಂಬೆಹಣ್ಣು ಕೊಯ್ದು ಹಾಕಿದ್ರೆ ಅಲ್ಲಿಗೆ ಆಗುತ್ತಲ್ಲ.
ಹ್ಞೂ
ಎರಡ್ ನಿಂಬೆಹಣ್ಣು ಕೊಯ್ದಾಕಿದ್ರೆ ಅಲ್ಲಿಗೆ ಆಯ್ತು.
ನಿಮ್ಮೆಣ್ ಜೊತೆಗೆ ಒಂದು ಮೆಣಸಿನ್ಕಾಯಿ.
ಹ್ಞೂ ಸರಿ, ಫೋನ್ ಮಾಡ್ತಾರೆ. ಜನ ಅದಾರ.
ದಯವಿಟ್ಟು ಬೇಗ ತೆಗಿಸ್ಕೊಳ್ರಿ, ನನ್ ಕೈ ನೋಯ್ತಿದೆ. ನಾನು ಟಿಕೆಟ್ ತೆಗೆಯೋದು ನಾನು ತೋರಿಸ್ಬೇಕು.
ನೀನ್ ಏನನ್ನ ಸ್ವಲ್ಪ ಅಭಿಪ್ರಾಯ ಕೇಳಮ್ಮ ಎಲ್ಲ.
ಹೇಳು ಆಯ್ತು ಬಾ, ಅಭಿಪ್ರಾಯ ಹೇಳು,
ಇವ್ರ ಕೇಳಿ, ಇವ್ರ ತೆಗೆ.
ನಂದು ಹೇಳ್ದೆ ಅವಾಗ್ಲೇ.
ಇವ್ರು ಅದೇ, ಇವ್ರು ಲೋಕಲ್ ನಮ್ಗೆಲ್ಲ.
ಹೇಳು ನಿನ್ನಿಂದ ಅಭಿಪ್ರಾಯ ಹೇಳು, ನನ್ನ ಚಾನಲ್ ಬಗ್ಗೆ ಹೇಳು.
ಹೇಳ್ಗುರು ನೀನು.
ಆಯ್ತು, ಅಭಿಪ್ರಾಯ ಹೇಳು ಅಂತಿದ್ದಾರೆ, ಯಾರು ಬರಲ್ಲ.
ಏ ನನಗೆ ಗೊತ್ತಿಲ್ಲ. ಕೋಟೆ ಬಂದು 12 ಇಯರ್ಸ್ ಆಯ್ತು.
ಹೇಳು ಬಾ,
ಏ ಈ ಚಾನಲ್ ಬಗ್ಗೆ ಹೇಳಪ್ಪ, ಇದಂತ ಒಳ್ಳೆ ಚಾನಲ್ ಇನ್ಯಾವ್ದು ಇಲ್ಲ ಮುಂದೆ.
ಹೇಳ್ಬೇಕು ಇವಾಗ ಅಷ್ಟೇ. ಇವಾಗ ನನ್ನ ಚಾನಲ್ ಅಲ್ಲಿ ನೀನ್ ಏನಾದ್ರು ಮಾತಾಡ್ಬೇಕು ಅಣ್ಣ.
ನನ್ನ ಮೇಲೆ ಕ್ಯಾಮ್ರಾ ಹಿಡಿಬೇಡಮ್ಮ ನೀನು.
ಅಭಿಪ್ರಾಯ ಕೇಳು ಅಂದೆ ತಾನೆ, ನಾನು ಕೇಳ್ತೀನಿ ಬಾ ಇವಾಗ ಈ ಕಡೆ.
ಇವ್ರು ಕೇಳ್ಬೇಕು, ಸೀನಿಯರ್ಗಳು ಕೇಳ್ಬೇಕು.
ಸೀನಿಯರ್ ಅಣ್ಣ ಆಗ್ಲೇ ಹೇಳ್ತಾ ಇರಿ ನಿಂಬೆಹಣ್ಣು ಕೊಯ್ದಾಕ್ಬೇಕು ಅಂತ. ನೀನ್ ಹೇಳು ಬಾ ಏನಾದ್ರು.
ತುಪ್ಪದ ಕೊಳ ಹತ್ತಿ
ಗಿರೀಶ್ ಅಣ್ಣ, ತುಪ್ಪದ ಕೊಳ ಹತ್ತಿ,
ಎಲ್ಲ ತುಪ್ಪ ತಗೊಂಡ್ ಹೋಗ್ ಮನೆಗೆ ಬಾಕ್ಸ್ ತಗೊಂಡ್ ಬಂದವ್ರೆ ಮನೆಯಿಂದ.
ಆಧಾರ್ ಕಾರ್ಡ್ ಹಾಕ್ಬೇಕಾಗಿತ್ತು.
ತುಪ್ಪದ ಕೊಳ ಹತ್ತಿ ತುಪ್ಪ ತಗೊಂಡ್ ಹೋಗಕ್ಕೆ ಬಾಕ್ಸ್ ತಗೊಂಡ್ ಬಂದಿದೀವಿ. ನೆಕ್ಸ್ಟ್
5 ಜನದ ಹಾಕಿದ್ಯಾ?
ಬಾಕ್ಸ್ ತರ್ದಿದ್ದಾರೆ, ಕವರ ತುಂಬ್ಕಂತಾರ.
ಹಾಗೆ ಹಾಗೆ ಇವರೆಲ್ಲ ವಾಟಿಗಳು
ಬಾಕ್ಸ್ ತರ್ದಿದ್ದ ಕವರ ತುಂಬ್ಕೊಂತಾರೆ.
2 ಕೆಜಿ ತುಪ್ಪ ಕರ್ಕೊಂಡು ಹೋಗಕ್ಕೆ
ತಂದದ ಏನೋ ತಣ್ಣೀರ್ ಬಾಟಲ್ ತುಂಬಿಸ್ಕೊಂಡು ಹೋಗಕ್ಕೆ ಅದೇನೋ ತಂದ್ರು ಗೊತ್ತಿಲ್ಲ.
ನೋಡೋಣ ಎಷ್ಟ್ ಜನ ತುಪ್ಪ ತಗೊಂಡ್ ಮನೆಗೆ ಹೋಗ್ತಾರೆ.
ಗುರು. ಇದು ಇತ್ತಲ್ಲ ಇಲ್ಲೆಲ್ಲ, ಇದು ವಸ್ತು ಸಂಗ್ರಹಾಲಯ, ವಸ್ತು ಸಂಗ್ರಹಾಲಯ
ಇಲ್ಲ ಐತಲ್ಲ, ಏ ಇಲ್ಲೊಂದು
ಅಲ್ಲಿ ರಂಗನ ಮಗಳ ಹತ್ರ ಇರೋದು ಅಲ್ಲ.
ನಮ್
ಇದೈತಲ್ಲ,
ಅದೇ ಅಲ್ಲ ಇವು
ತಾಯಣ್ಣೆ ಇವ್ರು ಟಿಕೆಟ್ ತೆಗಿಯಲ್ಲ.
ಹಾಕಿ ಆಧಾರ್ ಕಾರ್ಡ್ ಹಾಕಿ.
ಅದೇ ಬಿಲ್ಡಿಂಗ್ ಕಾಣ್ತೈತಲ್ಲ ಮ್ಯೂಸಿಯಂ,
ಕತ್ತಿ ಒನಕೆ ಎಲ್ಲ ಇದಾವಲ್ಲ.
ಅಲ್ಲೊಂದು ಐತೆ, ಇದು ಐತೆ,
ಟಿಕೆಟ್ ತೆಗೆದ್ರ ತೋರ್ಸಿ ನನ್ ಕ್ಯಾಮ್ರಾ ಟಿಕೆಟ್ ತೆಗಿ.
ಬರ್ತೀನಿ ತಡಿ.
ನನಗೆ ಕೈ ಇಟ್ಕೊಳಕ್ ಆಗ್ತಿಲ್ಲ, ಟಿಕೆಟ್ ತೋರಿಸ್ರಿ ದಯವಿಟ್ಟು.
ಮ್ಯೂಸಿಯಂ
ಎಲ್ಲ ಮ್ಯೂಸಿಯಂ ಬಿಡಾಗ ನಾನು ಬರ್ತಿರ್ಲಿಲ್ಲ ನಾನು.
ಇಲ್ಲ ಕಾಣ್ತೈತಲ್ಲ.
ಬರ್ರಿ ಜಲ್ ಜಲ್ದಿ. ಎಲ್ರು ಬಂದ್ರ? ಅಯ್ಯ ಮಳೆ ಹನಿ ಹನಿ ಬರ್ತೈತೆ.
ಅಣ್ಣ, ನಾನು ನನ್ನ ವ್ಯೂವರ್ಸಿಗೆ welcome ಹೇಳಿಲ್ಲ ಅಣ್ಣ. ನಮಸ್ತೆ Karnataka, welcome back to my YouTube channel. So ಇವತ್ತು ನಾವು ಬಂದಿರುವಂತಹದ್ದು ಚಿತ್ರದುರ್ಗದಲ್ಲೇ ತುಂಬಾ ಫೇಮಸ್ ಆಗಿರುವಂತಹ ಪ್ಲೇಸ್. ಕೋಟೆ ಅಂದ್ರೇನೆ ಚಿತ್ರದುರ್ಗ, ಚಿತ್ರದುರ್ಗ ಅಂದ್ರೇನೆ ಕೋಟೆ. ಸೊ ಇವತ್ತು ನಾವು ಬಂದಿರುವಂತಹದ್ದು chitradurgadakallinakote, ಐತಿಹಾಸಿಕ ಕಲ್ಲಿನ ಕೋಟೆಗೆ ಇವತ್ತು ನಾವು ಬಂದಿರೋದು. ಸೊ ಕೋಟೆ ಒಳಗೆ ಏನೇನಿದೆ ಎಲ್ಲಾನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. So yeah, again welcome back to my YouTube channel.
ಜೋಳ ಬತ್ತೀರಿ, ದಂಡ ಬತ್ತೀರಿ, ಗಣೇಶ.
So yes, ಇಲ್ಲಿ ಕಾಣಿಸ್ತಾ ಇರೋದು ಕೋಟೆಯ ಎಂಟ್ರಿ.
ಹೀಗೆ ಹೋಗು, ಸೈಡ್ ಹಿಡ್ಕೋಬೇಕು,
ಎಸ್, ಯಾವಾಗಲೂ ಅಷ್ಟೇ ನಮ್ಮ ಕ್ಯಾಮ್ರಾಮನ್ ಸ್ವಲ್ಪ ವೀಕು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಡ್ಜಸ್ಟ್ ಮಾಡ್ಕೊಳ್ರಿ. ಕೈಗಳು ನೋವು ಬಂದಾಗ
ದಯವಿಟ್ಟು ಯಾರಾದ್ರೂ ಫೋಟೋಗ್ರಫಿ ಗೊತ್ತಿದ್ರೆ
ಬಂದು ಜಾಯ್ನ್ ಆಗ್ರಿ.
ಮೆನ್ಷನ್ ಮಾಡಿ.
ತಿಂಗ್ಳಿಗೆ 10,000, ತಿಂಗ್ಳಿಗೆ 10,000 ಕೊಡ್ತಾರಂತೆ. ನಾವಂದ್ರೆ ಫ್ರೀ.
ದಯವಿಟ್ಟು ಯಾರಾದ್ರೂ ಫೋಟೋಗ್ರಫಿ ಗೊತ್ತಿದ್ರೆ ಮೆನ್ಷನ್ ಮಾಡಿ, ನಮ್ಮವ್ರನ್ನೊಬ್ಬರನ್ನ ಕಳಿಸ್ಬೇಕಲ್ಗೆ.
ಈಗ ಹೋಗ್ತಿರೋ ನಾವು ಮದ್ದು ಬೀಸುವ ಕಲ್ಲು ಮತ್ತೆ ಬನಶಂಕರಿ ದೇವಾಲಯ.
ಸೊ ಈ ಸೈಡ್ ಅಲ್ಲಿ ಬನಶಂಕರಿ ದೇವಸ್ಥಾನ ಇದೆ, ಬನ್ನಿ.
ಯಾಕಂದ್ರೆ ಆಗಿನ ಕಾಲದಾಗ ಜನಗಳೆಲ್ಲ ಹಂಗೆ ಕರೀತಿದ್ದಿದ್ನ. ಆಗಿನ ಕಾಲದ ಜನರಣ್ಣ, ಈಗ ನಮ್ಮ ಅಪ್ಪನ ಕೇಳಿದ್ರು ಕಾಮನಬಿಲ್ಲು ಬಾವಿ ಅಂತಾನೆ ಕರೀತಾರೆ.
ಇದರ ನೇಮ್ ಬಂದು ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ.
ಇನ್ನು ಈ ಬಾವಿಗಳು ತುಂಬಾ ಇದಾವೆ.
ಇಲ್ಲಿರುವಂತಹ ಲೋಕಲಿನ್ಸ್ ಬಂದು ಕಾಮನಬಿಲ್ಲು ಬಾವಿ ಅಂತ ಕರೀತಾರೆ.
ಎಷ್ಟು 7 ಇದಾವೆ, ಎಲ್ಲ ಹೊಸ ಎರಡನೇ ಬಾವಿ.
ಬಟ್ ಇದು ನೋಡೋದಕ್ಕೆ ಸ್ಟಾರ್ ಆಕಾರದಲ್ಲಿದೆ
ಇಲ್ಲಿ ಕೋಟೆಯಿಂದ ಒಳಗೆ ಇಲ್ಲ ಮೂರೇನ ಇಲ್ಲೇ ಇರ್ತಿತ್ತವೆ, ಮೂರೇ ಎರಡು.
ಇದು ಗಾರೆ ಕಲ್ಲು ಅಂತ ಹೇಳಿ, ಇದು ಗಾರೆ ಕೋಟೆ ಕಟ್ಲಿಕ್ಕೆ ಗಾರೆ, ಅಣಚು, ಬೆಚ್ಚು, ಬೆಲ್ಲ, ಮೊಟ್ಟೆ ಇವನ್ನೆಲ್ಲ ಅರ್ದು ಕೋಟೆ ಸಿಮೆಂಟ್ ತರ ತಯಾರು ಮಾಡಿ ಕೋಟೆ ಕಟ್ಲಿಕ್ಕೆ ರೆಡಿ ಮಾಡ್ತಾ ಇದ್ರು ಇಲ್ಲಿ
ಓ, ಸಿಮೆಂಟ್ ತರ ತಯಾರು ಮಾಡ್ತಾ ಇದ್ರು ಅಂತ.
ಈ ಪ್ಲೇಸ್ ಒಳಗೆ.
ಈ ಪ್ಲೇಸ್ ಒಳಗೆ ಈ ಕಲ್ಲುಗಳು ಕಾಣಿಸ್ತಿರೋದು.
ಬಟ್ ಇದ್ರಾಗೆಲ್ಲ ಮರಳು ಸುಣ್ಣ ಎಲ್ಲ ಹಾಕಿ ಹರಿಯೋದು.
ಹಾಗೆ ಮುಂದೆ ಹೋಗೋಣ ಬರ್ರಿ, ಬನಶಂಕರಿ ದೇವಸ್ಥಾನ ಹಾಗೆ.
ಬನ್ನಿ ಯಾತ್ರಿಕರೇ,
ಪಟ ಪಟ ನನ್ನ ಜೊತೆ ದೇವಸ್ಥಾನ.
ಇವರು ನಮ್ ಟೀಮ್ ಅವ್ರೆ, ಬಟ್ ಗೈಡ್ ತರ ಆಕ್ಟ್ ಮಾಡ್ತವ್ರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಮ್ಮ ಅವರು ತುಂಬಾ ಅಗಾಧವಾದ ಜ್ಞಾನ ಹೊಂದಿದ್ದಾರೆ ಇದ್ರ ಬಗ್ಗೆ.
ಹೌದು,
ಹಾ, ನಮ್ ಟೀಮಲ್ಲೇ ಒಬ್ರು ತುಂಬಾ ಅಗಾಧವಾದ ಜ್ಞಾನವನ್ನ ಹೊಂದಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು.
ಇವ್ರ ಸೌಭಾಗ್ಯ ಅಲ್ಲ, ನಮ್ ದೌರ್ಭಾಗ್ಯ ಅಂತ ನಾವು ಹೇಳ್ಬೋದು. ಏನು ತಿಳ್ಕೊಂಡೇ ಬಂದಿಲ್ಲ, ಸ್ವಲ್ಪ ಓದ್ಕೊಂಡು ಬಂದಿಲ್ಲ.
ಬಂದಿರೋದೇ ಕೋ ಇನ್ಸಿಡೆಂಟ್.
ಎಲ್ಲ ಸಡನ್ ಪ್ಲಾನ್ ಅಲ್ಲಿ ಬಂದಿದ್ದಾರೆ ಇವರೆಲ್ಲ.
ಅಯ್ಯಪ್ಪ,
ಬೇಗ ಬೇಗ ಬಂದ್ರೆ ಬೇಗ ಬೇಗ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅಲ್ಲ ನನಗೂ ಸ್ವಲ್ಪ ಗೊತ್ತೈತೆ, ನಾನು ಹೇಳ್ಕೊಟ್ಟಿದ್ನ ಹೇಳು ಸಾಕು.
ಈ ಪ್ಲೇಸ್ ಏನಿದೆಯಲ್ಲ, ಈ ಕೋಟೆ ಸುತ್ತಲೂ ಇದು ಹೊಂಡದ ಆಕಾರ ಇದೆ, ಕೆರೆ ಅಂತ ಹೇಳ್ತಾರೆ ಇದು.
ಹಾ
ಯಾವುದೇ ಶತ್ರುಗಳು ದಾಟಬಾರ್ದು ಅಂತ ಹೇಳಿ ನೀರು ತುಂಬ್ತಾ ಇದ್ರು. ಈ ನೀರು ಒಳಕ್ಕೆ ಶತ್ರುಗಳಿಗೆ ಮೊಸಳೆಯನ್ನ ಬಿಡ್ತಾ ಇದ್ರು.
ಹಾ
ಮೊಸಳೆ ಇದ್ದ ಕಾರಣ ಈ ಕೋಟೆನ ದಾಟ್ಲಿಕ್ಕೆ ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಇದನ್ನ ನಿರ್ಮಾಣ ಮಾಡ್ತಿದ್ರು ಕೋಟೆ ಸುತ್ತಲೂ ಎಂಟ್ರೆನ್ಸ್ ಭಾಗದಲ್ಲಿ.
ಇದನ್ನ ಆಗಿನ ಕಾಲದ ಚಾನಲ್ ಸಹ ಅಂತ ಹೇಳ್ಬೋದು ನಾವು.
ಕರೆಕ್ಟ್.
ಚಾನಲ್ಸ್
ಸೊ ಇದನ್ನ ಯಾಕೆ ಮಾಡಿದ್ದಾರೆ ಅಂದ್ರೆ ಹೊರ್ಗಡೆನ ಶತ್ರುಗಳು ಒಳಗಡೆ ಬರಬಾರ್ದು. ಇದೊಂಥರ ಏನು ಅಡ್ಡ ಕಟ್ತಾರಲ್ಲ, ಏನಂತಾರೆ,
ಅದೇ ಹೊಂಡ, ಕೆರೆ ನಿರ್ಮಾಣ ತರ, ಕೆರೆ ನಿರ್ಮಾಣ,
ಹೊಂಡ ಚಾನಲ್ ಅನ್ನ
ಚಾನಲ್ಲ ಏನಂತಾರೆ, ಕಾಂಪೌಂಡ್ ಅಂತೀವಲ್ಲ ನಾವು ಮನೆ ಸುತ್ತ ಕಟ್ಕೊಂತೀವಲ್ಲ, ಅದೇ ತರನೇ ಕೋಟೆ ಸುತ್ತ ಕಟ್ಟಿದ್ದಾರೆ.
ಅದೇ ಹೊಂಡ ನಿರ್ಮಾಣ. ಇದರಲ್ಲಿ ಮೊಸಳೆಗಳನ್ನು ಬಿಡ್ತಾ ಇದ್ರು. ಹಾಗಾಗಿ ಯಾವುದೇ ಶತ್ರುಗಳು, ಟಿಪ್ಪು ಸುಲ್ತಾನ್ ಶತ್ರುಗಳು ಯಾವ್ದು ಕೂಡ ಎಂಟ್ರೆನ್ಸ್ ಅಲ್ಲಿ ಒಳಗಡೆ ಬರ್ತಿರ್ಲಿಲ್ಲ.
ಯಾ ಯಾ ಯಾ
ಇದು 7 ಸುತ್ತಿನ ಕೋಟೆ ಸುತ್ತಲೂ ಇದೆ, ಈಗಲೂ ಹುಡುಕಿದರೆ ಸಿಗುತ್ತದೆ.
ನೀರ್ ತುಂಬಿಸ್ಬಿಡೋರಂತೆ, ಅದ್ರೊಳಗೆ ಮೊಸಳೆಗಳನ್ನ ಬಿಟ್ಟು ಹೊರ್ಗ ಏನು ಅಲ್ಲಿಂದ ಯಾರು ಈಜ್ಕೊಂಡ್ಲು ಕೂಡ ಬರಬಾರ್ದು ಅಂತ. ಕೆಲವ್ರು ಹೇಳಕ್ಕಾಗಲ್ಲ, ಕಾಲ್ಬಡ್ಡಿ ಮಾಡ್ತಾ ಈಜ್ಕೊಂಡ್ ಬೇರೆ ಬಂದ್ಬಿಡ್ತಾರೆ.
ಈ ಹೈದರಾಲಿ ಈ ಕಡೆಯವ್ರು ಇದ್ದಾರಲ್ಲ, ಹೇಳ್ಬಾರ್ದವ್ರು ಹಂಗೆ ಆದ್ರೂ ನುಸ್ಕೊಂಡ್ ಬಂದ್ಬಿಟ್ಟು
ಕೆಲವು ಟ್ಯಾಲೆಂಟ್ಗಳು ಇರ್ತವೆ, ನೀರ್ ಹಾಕಿದ್ರು ಸಹ ಅದ್ರೊಳಗೆ ಈಜ್ಕೊಂಡು ಬರೋ ಅಂಥವ್ರು. ಸೊ ಅಂಥವ್ರಿಂದ ಕೋಟೆಯನ್ನ ರಕ್ಷಣೆ ಮಾಡ್ಬೇಕು ಅಂತ ಅಲ್ಲಿ ನೀರನ್ನ ತುಂಬಿಸಿ ಮೊಸಳೆಯನ್ನ ಬಿಡ್ತಾ ಇದ್ರಂತೆ.
ಅಂತೆ
ಸೊ ಇವಾಗ ಅಲ್ಲಿ ಯಾವ ನೀರು ಇಲ್ಲ, ಏನೂ ಇಲ್ಲ.
ಅಂತೆ ಕಂತೆ ಮತ್ತೆ ಇವಾಗ ಅಲ್ಲ ಇಲ್ಲಿ ಬರೋ ಯಾರು ಗೈಡ್ ಏನಿಲ್ಲ, ನೋಡ್ಬಿಟ್ಟು ಕರ್ದ.
ಹೆಸರವಾದ.
ಅಲ್ಲ, ಗೈಡ್ ಎದಕ್ ಬೇಕು, ನಮ್ಮ ಹತ್ರನೇ ಇಲ್ವಾ ಅಲ್ಲಿ? ಸೊ ಈ ದೇವಸ್ಥಾನ ಬಂದು ಬನಶಂಕರಿ ದೇವಸ್ಥಾನ. ಕೋಟೆಯನ್ನ ಆಳ್ತಕ್ಕಂತಹ ಪಾಳ್ಯಗಾರು ನಾಯಕರು ಏನಿದ್ರು ಅವರು ತಮ್ಮ ಕುಲದೇವಿಗಳ ದೇವಸ್ಥಾನಗಳನ್ನ ಅಲ್ಲಲ್ಲಿ ಕಟ್ಟಿದ್ದಾರೆ. ಅದರಲ್ಲಿ ಬನಶಂಕರಿ ದೇವಸ್ಥಾನ ಕೂಡ ಒಂದು. ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ ದೇವಸ್ಥಾನದ. ಓಯ್ ಬರ್ರಿ ದೇವಸ್ಥಾನ. ಸೊ ಇವಾಗ ಏನ್ ನೋಡಿದ್ರಲ್ಲ, ಇದೇ ತರನೇ ತುಂಬಾ ದೇವಸ್ಥಾನಗಳು ಕೋಟೆಯಲ್ಲಿದೆ. ಫಾರ್ ಎಕ್ಸಾಂಪಲ್ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಆಗಿರ್ಬೋದು, ಏಕನಾಥಿ ಅಮ್ಮನವರಾಗಿರ್ಬೋದು. ಆ ಏಕನಾಥಿ ಅಮ್ಮನವರ ದೇವಸ್ಥಾನವನ್ನ ತೋರ್ಸೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಏಕನಾಥೇಶ್ವರಿನ ದುರ್ಗದ ಅಧಿದೇವತೆ ಅಂತ ಕರೀತಾರೆ. ಜೊತೆಗೆ ಕೋಟೆಯ ಅಧಿದೇವತೆ ಕೂಡ ಏಕನಾಥೇಶ್ವರಿ ಅಮ್ಮನವರೇ.
ತಾಯಿಯ ಆಶೀರ್ವಾದ ಪಡೆದು ಕೋಟೆ ಮೇಲೆ ಹತ್ತಿ ಹೋಗಲು ಪ್ರಯತ್ನ ಮಾಡ್ತಿದೀವಿ, ನೋಡೋಣ.
ಈಗ.
ಹಾ, ಬನಶಂಕರಿ ತಾಯಿಯವರ ಆಶೀರ್ವಾದದೊಂದಿಗೆ ಕೋಟೆಯನ್ನು ಹತ್ತಲು ಪ್ರಾರಂಭಿಸಿದ್ದೇವೆ. ಹೇಳು ಮುಂದಕ್ಕೆ, ನೀನ್ ಹೇಳ್ಕೊಟ್ಟಿದ್ ನಾನು ರಿಪೀಟ್ ಮಾಡ್ತೀನಿ.
ಯಾರ್ಯಾರು ಫುಲ್ ಹತ್ತಾರೆ, ಯಾರ್ಯಾರು ಅರ್ಧಕ್ಕೆ ಮನೆಗೆ ಹೋಗ್ತಾರೆ ನೋಡೋಣ.
ನೋಡೋಣ ಯಾರ್ಯಾರು ಹತ್ತಿ, ಕೆಲವರು ಮನೆಗೆ ಹೋಗೋರು ಇರ್ತಾರೆ, ನೋಡೋಣ.